ನಮಸ್ತೆ, ದೀಪಾವಳಿ ಹಬ್ಬದ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದೀಪಾವಳಿ ಹಬ್ಬದ ಹಿಂದಿನ ದಿನ ಇದು. ಸಮನ್ವಿ ನೇಲ್ ಪಾಲಿಷ್ ಹಚ್ಕೊಂಡಿದ್ಲು. ಸಮನ್ವಿ ಯಾವಾಗಲೂ ನಂಗೆ ಪೀಡಿಸ್ತಾನೇ ಇರ್ತಾಳೆ, ಅಮ್ಮ ಪ್ಲೀಸ್ ನೇಲ್ ಪಾಲಿಷ್ ಹಚ್ಕೊ ಹಚ್ಕೊ ಅಂತ. ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ ಹಚ್ಕೊಳ್ಳೋದಕ್ಕೆ, ಅದಕ್ಕೋಸ್ಕರ ಹಚ್ಕೊಂಡಿರಲ್ಲ. ಅಮ್ಮ ಪ್ಲೀಸ್ ದೀಪಾವಳಿ ಅಲ್ವಾ, ಪ್ಲೀಸ್ ಪ್ಲೀಸ್ ಅಂತ ಬಲವಂತ ಮಾಡ್ತಾಯಿದ್ಲು. ಹಾಗಾಗಿ ಜಾನು ಹತ್ರ ನೇಲ್ ಪಾಲಿಷ್ ಹಚ್ಚಿಸ್ಕೊಳ್ತಾ ಇದ್ದೀನಿ ನಾನು. ನಂಗೆ ಈ ನೇಲ್ ಪಾಲಿಷ್ ಹಚ್ಕೊಳ್ಳೋದು ಒಂಚೂರು ಇಷ್ಟ ಆಗಲ್ಲ. ಹಚ್ಕೊಂಡಾಗ ಚೆನ್ನಾಗಿರತ್ತೆ, ಮತ್ತು ಹೋಗ್ಬೇಕಾದ್ರೆ ಏನೋ ಒಂಥರ ಅಸಹ್ಯ ಕಾಣುತ್ತೆ ಕೈ. ಅದಕ್ಕೆ ಬದಲು ಕೈ ಹಾಗೆ ನ್ಯಾಚುರಲ್ ಆಗಿದ್ರೆ ಚೆನ್ನಾಗಿರತ್ತೆ ಅನ್ನೋದು ನನ್ನ ಒಪಿನಿಯನು. ಆದರೆ ನನ್ನ ಮಗಳು ಬಲವಂತಕ್ಕೆ ಇವತ್ತು ಹಚ್ಚಿಸ್ಕೊಳ್ತಾ ಇದ್ದೀನಿ. ಮಕ್ಳದ್ದು ಏನೇನೋ ಆಸೆ, ಅಮ್ಮ ನೀನು ಯಾಕೆ ಹಿಂಗಿರಲ್ಲ, ಅಮ್ಮ ನೀನು ಯಾಕೆ ಇದು ಹಾಕ್ಕೊಳ್ಳಲ್ಲ, ಮೆಹಂದಿ ಹಾಕ್ಕೋ ಅದು ಹಾಕ್ಕೋ ಅಂತ. ಮೆಹಂದಿ ಅಂದರೆ ನಂಗೆ ತುಂಬ ಇಷ್ಟನೇ ಆಗುತ್ತೆ. ಆದರೆ ಏನು ಗೊತ್ತಾ, ಮೆಹಂದಿ ಹಚ್ಕೊಂಡ್ರೆ ಇವಾಗ ಗುಂಡಣ್ಣಂಗೆ ಊಟ ಮಾಡಿಸ್ಬೇಕಲ್ಲ, ಮತ್ತು ವಾಸನೆಗೆ ಊಟ ಗೀಟ ಮಾಡದೆ ಹೋದನು ಅಂತ ಮೆಹಂದಿ ಎಲ್ಲ ಹಚ್ಕೊಳ್ತಾ ಇಲ್ಲ. ಮೂರು ದಿನ ದೀಪಾವಳಿ ಹಬ್ಬ, ಅದರಲ್ಲಿ ಒಂದು ದಿನ ನಮ್ಮ ಮನೇಲಿ ಆಚರಿಸಿದ್ದು, ಅದನ್ನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಮೂರು ದಿನ ದೀಪಾವಳಿ ಹಬ್ಬ ಇರೋದ್ರಿಂದ ಒಂದೊಂದು ದಿನ ಒಬ್ಬೊಬ್ಬರು ಮನೇಲಿ ಆಗೋಗುತ್ತೆ. ಒಂದಿನ ಅಂತೂ ನಮ್ಮ ಮನೇಲಿ ಕಂಪಲ್ಸರಿ ಆಗಲೇಬೇಕು. ಸೊ ನಮ್ಮ ಮನೇಲಿ ಆಚರಿಸಿದ ದೀಪಾವಳಿ ಹಬ್ಬದ ವಿಡಿಯೋ ಇವತ್ತು ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ದೀಪಾವಳಿ ಏನು ಗೊತ್ತಾ, ಬೆಳಗ್ಗೆ ಹೊತ್ತೆಲ್ಲ ಗಡಿಬಿಡಿಗಿರಲ್ಲ, ಆರಾಮಾಗೆದ್ದು ಪೂಜೆ ಗೀಜೆ ಮಾಡಿ ಆರಾಮಾಗಿ ಎಣ್ಣೆ ಸ್ನಾನ ಎಲ್ಲ ಮಾಡಿಕೊಂಡು ಪಟಾಕಿ ಇಟ್ಟಕ್ಕೆ ಹೊಡೆದು ಮಧ್ಯಾಹ್ನ ಹಬ್ಬದ ಅಡುಗೆ ಮಾಡಿ ಊಟ ಮಾಡಿ ಸಂಜೆ ಮೇಲೆ ಕೆಲಸ ಶುರುವಾಗುತ್ತೆ. ದೀಪಗಳನ್ನ ಹಚ್ಚೋದು, ಅದು ಅಲಂಕಾರ ಮಾಡೋದು ದೀಪ ಹಚ್ಚೋ ಕಡೆ ಎಲ್ಲ. ಸೊ ಹಾಗಾಗಿ ಸ ದೀಪಾವಳಿ ಅಂತಂದರೆ ಸಂಜೆನೇ ನನಗೆ. ಒಂದೊಂದಾಗೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಉರುಳಿ ರೆಡಿ ಮಾಡೋಣ ಅಂತ ಹೇಳಿ ಮಾಡೋಕ್ಕಿಟ್ರೆ ನೀರು ಕಂಡ್ರೆ ಮಾತ್ರ ಗುಂಡಣ್ಣಂಗೆ ಅದು ಎಷ್ಟು ಪ್ರೀತಿನೋ, ಎಲ್ಲಿ ನೀರಿದ್ರೂ ಓಡಿ ಬಂದ್ಬಿಡ್ತಾನೆ ನಿನ್ನಿ ಅಂತ ಆಟಾಡೋದಕ್ಕೆ. ಅದರಲ್ಲಿ ಬೇಡ ಮಗು ಕೈ ಹಾಕಬೇಡ ಅಂತ ಹೇಳಿದ್ದಕ್ಕೆ ಸಿಟ್ಟೇ ಬಂದ್ಬಿಡ್ತು. ಅದು ಅಲ್ಲದೆ ಸ್ವಲ್ಪ ನಿದ್ದೆ ಬೇರೆ ಬಂದಿತ್ತು. ಸೊ ಕ್ರ್ಯಾಂಕಿ ಆಗಕ್ಕೆ ಶುರುವಾಗೋದ. ಅಪ್ಪ ಈಗಂತೂ ಏನೂ ಹೇಳೋಂಗಿಲ್ಲ, ಅಳಕ್ಕೆ ಶುರು ಮಾಡಿಬಿಡ್ತಾನೆ. ಸರಿ ಅವರಪ್ಪ ಎತ್ಕೊಂಡು ಹೋದರು. ಅಷ್ಟರಲ್ಲಿ ಇಲ್ಲಿ ಉರುಳಿ ರೆಡಿ ಮಾಡಿಬಿಡ್ತೀನಿ ಅಂತ ಹೇಳಿ ಮೊದಲು ನೀರಿಗೆ ಒಂದು ಸ್ವಲ್ಪ ಯಾವುದಾದ್ರೂ ಎಸೆನ್ಷಿಯಲ್ ಆಯಿಲು ಇಲ್ಲ ನಾರ್ಮಲ್ ಕೊಬ್ಬರಿ ಎಣ್ಣೆ ಆದರೂ ಸರಿ ಹಾಕ್ತೀನಿ. ಯಾಕಂತಂದರೆ ಹುಳ ಸೊಳ್ಳೆ ಅದು ಯಾವುದು ಮುತ್ತೋದಿಲ್ಲ.
ಮತ್ತು ಹೂ ಕೂಡ ಫ್ರೆಶ್ ಆಗಿರುತ್ತೆ. ಹಾಗಾಗಿ ಎಸೆನ್ಷಿಯಲ್ ಆಯಿಲ್ ಹಾಕಿ ಅದಾದಮೇಲೆ ಜೋಡಿಸ್ಕೊಳ್ತಾ ಇದ್ದೀನಿ. ಮನೆ ಮುಂದೆ ಉರುಳಿ ರೆಡಿ ಮಾಡಿ ಇಟ್ಬಿಟ್ರೆ ಅದೆಷ್ಟು ವೆಲ್ಕಮಿಂಗ್ ಆಗಿರುತ್ತೆ ಗೊತ್ತಾ. ಮನೆ ಒಳಗೆ ಬಂದ ತಕ್ಷಣ ಒಂದು ಒಳ್ಳೆ ಭಾವನೆ ಬರುತ್ತೆ. ಹಾಗಾಗಿ ಮುಂಚೆ ಎಲ್ಲ ಶುಕ್ರವಾರ, ಪ್ರತಿ ಶುಕ್ರವಾರನೂ ರೆಡಿ ಮಾಡ್ತಿದ್ದೆ. ಇತ್ತೀಚೆಗಂತೂ ಅದು ಯಾಕೋ ಏನೇನೂ ಮಾಡೋಕ್ಕಾಗ್ತಿಲ್ಲ. ಅಟ್ಲೀಸ್ಟ್ ಹಬ್ಬ ದಿನನಾದರೂ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಿದ್ದೀನಿ. ಹಬ್ಬ ದಿನನೂ ಸಪ್ಪೆ ಆಗಿದ್ರೆ ಮನೆ ಚೆನ್ನಾಗಿರಲ್ಲ. ಮಾಮೂಲಿ ದಿನಕ್ಕೂ ಹಬ್ಬಕ್ಕೂ ಏನು ವ್ಯತ್ಯಾಸ ಇರುತ್ತೆ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಒಂಚೂರು ಕಂಫರ್ಟ್ ಝೋನಿಂದ ಆಚೆ ಬಂದು ಏನೇನು ಪ್ರಿಪ್ರೇಷನ್ಸ್ ಮಾಡಬೇಕೋ ಎಲ್ಲ ಮಾಡೇ ಮಾಡ್ತೀನಿ. ಬೆಟ್ಟದಷ್ಟು ಆಸೆ ಇರುತ್ತೆ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ. ಯಾಕಂತಂದರೆ ಗುಂಡಣ್ಣ ಎಲ್ಲ ಹುಟ್ಟಕ್ಕೆ ಮುಂಚೆ ಎಲ್ಲ ಮಾಡ್ತಾಯಿದ್ದೆ ನಾನು, ಯಾವುದು ಅಂದ್ಕೊಂಡಿದ್ದು ಠಕ್ ಅಂತ ಆಗೋಗ್ತಾಯಿತ್ತು. ಈಗ ಅಂದ್ಕೊಳ್ಳೋಕ್ಕೆ ಮನಸ್ಸಲ್ಲಿ ನೂರೆಂಟು ಪ್ಲ್ಯಾನ್ ಇರುತ್ತೆ, ಆದರೆ ಎಕ್ಸಿಕ್ಯೂಟ್ ಆಗೋದು ಹತ್ತೋ ಇಪ್ಪತ್ತೋ ಅಷ್ಟೇ, ಆ ಥರ ಆಗೋಗುತ್ತೆ. ಯಾಕಂತಂದರೆ ಪೂರ್ತಿ ಗಮನ ಅವನ ಕಡೆಗೆ ಇರಬೇಕಾಗತ್ತೆ. ಅಷ್ಟು ತರಲೆ ಅವನು, ಕಣ್ಣು ಒಂಚೂರು ಆ ಕಡೆ ಈ ಕಡೆ ಹೋಯ್ತಂದರೆ ಏನಾದರೂ ಒಂದು ಎಡವಟ್ಟು ಮಾಡ್ಕೊಂಡಿರ್ತಾನೆ. ಹಾಗಾಗಿ ಪೂರ್ತಿ ಅವನ ಕಡೆ ಗಮನ ಇರುತ್ತೆ. ಹಾಗಾಗಿ ಈ ಈ ಸಲ ದೀಪಾವಳಿಯ ಡೆಕೋರೇಷನ್ ಅಷ್ಟು ಗ್ರ್ಯಾಂಡಾಗಿ ಮಾಡ್ಕೊಂಡಿದ್ದೀನಿ ಅಂತ ನನಗೆ ಅನ್ನಿಸ್ಲಿಲ್ಲ. ಎಷ್ಟೊಂದು ರಂಗೋಲಿ ಹೋದ ವರ್ಷ ಎಲ್ಲ ಕುಂದನ್ ಸ್ಟೋನ್ ರಂಗೋಲಿ ಎಲ್ಲ ತಂದಿಟ್ಕೊಂಡಿದ್ದೆ, ಅದನ್ನು ಈ ವರ್ಷವೂ ಮಾಡೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಎಷ್ಟು ಮಾಡೋಕ್ಕೆ ಸಾಧ್ಯನೋ ಅಷ್ಟು ಮಾಡ್ತಾಯಿದ್ದೀನಿ. ಮತ್ತು ನಾನು ಏನೇ ಕೆಲಸ ಮಾಡಿದ್ರು ನನ್ನ ಮುದ್ದು ಪುಟಾಣಿ ಸಮನ್ವಿ ಅಂತೂ ಬಂದೇ ಬರ್ತಾಳೆ, ಅಮ್ಮ ನಾನು ಅಂತ ಬಂದೇ ಬರ್ತಾಳೆ. ಅವಳಿಗೂ ಒಂದಿಷ್ಟು ಕೆಲಸ ಹಚ್ಚಿ ಅದಾದಮೇಲೆ ನಾವು ನಮ್ಮ ಕೆಲಸ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿ ವರ್ಷ ದೀಪಾವಳಿನಲ್ಲೂ ಏನಾದರೂ ಒಂದು ಹೊಸ ವಸ್ತುನ ತರಿಸ್ಕೊಳ್ತೀನಿ ಅಲಂಕಾರ ಮಾಡೋದಕ್ಕೆ ಅಂತ ಹೇಳಿ ಈ ಸಲಿನೂ ತರಿಸಿದ್ದೆ, ಆದರೆ ಅದನ್ನು ಉಪಯೋಗಿಸ್ಲೇ ಇಲ್ಲ. ದೀಪದ ಬಾರ್ ಅಂತ ಒಂದು ತರಿಸ್ಕೊಂಡಿದ್ದೆ, ಗೋಡೆಗೆ ಅಂಟಿಸೋ ಥರ ದೀಪಗಳು. ಅದು ಯಾಕೋ ಅಂಟ್ಸೋಕ್ಕೆ ಸಮಯನೇ ಆಗಲಿಲ್ಲ, ಹಾಗಾಗಿ ಅದನ್ನು ಹಾಗೆ ಇಟ್ಟಿದ್ದೀನಿ, ಮುಂದಿನ ವರ್ಷಕ್ಕಾದರೂ ಉಪಯೋಗಿಸ್ಕೊಳ್ಳೋಣ ಅಂತ ಹೇಳಿ. ಮತ್ತು ಇದು ಎಲ್ ಇ ಡಿ ಕ್ಯಾಂಡಲ್ಸು ಇಪ್ಪತ್ನಾಲ್ಕು ಪೀಸ್ ಬರುತ್ತೆ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಏನೋ ಇದು. ಇದನ್ನು ಎರಡು ವರ್ಷಕ್ಕೆ ಮುಂಚೆ ತರಿಸಿದ್ದೆ. ಅದರಲ್ಲಿ ಬ್ಯಾಟ್ರಿ ಇರೋದೆಲ್ಲ ತೆಗೆದಿಟ್ಟಿದ್ರು, ಪೂರ್ತಿ ರಸ್ಟ್ ಬಂದುಬಿಟ್ಟಿತ್ತು. ಯಾಕಂತಂದರೆ ಎರಡು ವರ್ಷದಿಂದ ಉಪಯೋಗಿಸೇ ಇರಲಿಲ್ಲ. ಹಾಗಾಗಿ ಹೊಸ ಬ್ಯಾಟ್ರೀಸ್ ಎಲ್ಲ ತರಿಸಿ ಈಗ ಜಾನು ಸಮನ್ವಿ ಇಬ್ಬರು ಕೂತ್ಕೊಂಡು ಅದಕ್ಕೆ ಬ್ಯಾಟ್ರೀಸ್ ಹಾಕ್ತಾ ಇದ್ದಾರೆ. ಇದಲ್ಲದೆ ಎಲ್ ಇ ಡಿ ಸೆನ್ಸರ್ ಹಣತೆ ದೀಪಗಳು ಬರುತ್ತೆ ನೋಡಿ, ಅದು ಕೂಡ ಇಟ್ಕೊಂಡಿದ್ದೀನಿ. ಅದು ಕೆಲವೆಲ್ಲ ರೆಸ್ಟ್ ರಸ್ಟ್ ಹಿಡಿದ್ಬಿಟ್ಟಿತ್ತು, ಹಾಗಾಗಿ ಅದನ್ನು ಎಲ್ಲ ಹೊಸ ತರಿಸಿದ್ದೇ ಆಯಿತು. ಅದೇನು ಗೊತ್ತಾ, ಒಂದ್ಸಲಿ ಹಾಳಾಗಿ ಹೋಯಿತು ಅಂದರೆ ಮತ್ತೆ ಉಪಯೋಗಿಸ್ಕೊಳ್ಳೋದಕ್ಕೆ ಆಗಲ್ಲ, ಅಯ್ಯೋ ಸುಮ್ಮನೆ ವೇಸ್ಟ್ ಆಗತ್ತಾ ಅಂತ ಅನಿಸುತ್ತೆ. ಏನು ಗೊತ್ತಾ, ನನಗೆ ಪೂ ದೀಪ ಹಚ್ಚಿ ಆಚೆ ಇಡೋದಕ್ಕೆ ಇಷ್ಟ ಹಣತೆನಲ್ಲಿ. ಆದರೆ ಏನು ಗೊತ್ತಾ, ಈ ಕಾರ್ತಿಕ್ ಮಾಸದ ಗಾಳಿನಲ್ಲಿ ದೀಪ ಉರಿಯೋದೇ ಇಲ್ಲ, ಇಲ್ಲ ಮಳೆ ಬಂದ್ಬಿಡುತ್ತೆ, ಉರಿಯೋದೇ ಇಲ್ಲ, ಸೊ ವೇಸ್ಟ್ ಆಗಿಬಿಡುತ್ತೆ. ಅದ್ರ ಬದಲು ಈ ಥರ ಎಲ್ ಇ ಡಿ ದೀಪಗಳಿಟ್ಟರೆ ಸುಮಾರು ಹೊತ್ತು ದೀಪ ಉರಿತಿರೋ ಥರ ಅನಿಸ್ತಾ ಇರುತ್ತೆ. ಕಾಂಪೌಂಡ್ ಮೇಲೆಲ್ಲ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಎಲ್ ಇ ಡಿ ಸೆನ್ಸರ್ ದೀಪಗಳು, ಈ ಥರ ಕ್ಯಾಂಡಲ್ಸ್ ಮನೆ ಒಳಗಿಡೋಕ್ಕೆ ಇದನ್ನೆಲ್ಲ ತರಿಸ್ಕೊಂಡಿದ್ದೆ.
ಅಲ್ಲಿ ಆಚೆ ಉರುಳಿ ರೆಡಿ ಮಾಡಾಯಿತು. ಇದು ದೀಪದ ಉರುಳಿ, ಇದು ದೀಪಗಳಿರುತ್ತೆ ಸುತ್ತ ಮಧ್ಯದಲ್ಲಿ. ಇದು ಅಷ್ಟೇ ಹಳೇದು, ಎರಡು ವರ್ಷ ಮುಂಚೆ ತಗೊಂಡಿದ್ದು. ಹಾಗೆ ಉಪಯೋಗಿಸಾದ್ಮೇಲೆ ತೆಗೆದಿಟ್ಟಿರ್ತೀನಿ. ದೀಪಾವಳಿ ಹಬ್ಬಕ್ಕೆ ಮಾತ್ರ ಇದು ಉಪಯೋಗಿಸೋದು. ಅದನ್ನು ಎಲ್ಲ ಒಂಚೂರು ಅಲಂಕಾರ ಮಾಡಿ ಆಮೇಲೆ ಸುತ್ತ ಕ್ಯಾಂಡಲ್ಸ್ ತಂದುಬಿಟ್ಟಿದ್ದೆ ಈ ಸಲ. ಯೂಶ್ವಲಿ ಪ್ರತಿ ಸಲ ಅದು ತುಪ್ಪದ ಬತ್ತಿಗಳನ್ನ ಇಡ್ತಾ ಇದ್ದೆ. ಅದು ಯಾಕೋ ಕೆಲವು ಸಲ ಕೆಲವು ಉರಿಯತ್ತೆ, ಉರಿಯಲ್ಲ, ಮತ್ತು ಪೂರ್ತಿ ಉರಿದಿಲ್ಲ ಅಂದರೆ ಹಾಗೆ ಅಂಟ್ಕೊಂಬಿಡುತ್ತೆ. ಈ ಉರುಳಿ ಏನು ಗೊತ್ತಾ, ತೊಳೆಯಲ್ಲ, ತೊಳೆಯೋಕ್ಕೆ ಸರಿ ಹೋಗಲ್ಲ. ತೊಳೆದ್ರೆ ಏನಾಗುತ್ತೆ, ಆ ಕ ಬಣ್ಣನೇ ಕಿತ್ಕೊಂಡು ಬಂದ್ಬಿಡುತ್ತೆ. ಹಾಗಾಗಿ ಯಾಕೆ ಅಂತ ಹೇಳಿ ಈ ಥರ ಕ್ಯಾಂಡಲ್ಸ್ ಇಟ್ಬಿಟ್ಟಿದ್ದೆ. ಮತ್ತು ಈ ಉರುಳಿನಲ್ಲಿ ಇಟ್ಟಿದ್ದೀನಿ ನೋಡಿ, ಒಂಥರ ಬಿಳಿ ಹೂವು, ನೈಟ್ ಕ್ವೀನ್ ಥರ ಇದೆ. ಅದೇನು ಗೊತ್ತಾ, ಆರ್ಟಿಫಿಷಿಯಲ್ ಫ್ಲವರ್. ಆರ್ಟಿಫಿಷಿಯಲ್ ಅಂದರೆ ಒಂಥರ ಪೇಪರ್ ಫಿನಿಶ್ ಇರೋ ಥರ ಹೂವು, ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ರಿಯಲ್ ಹೂವೇನೋ ಅಂತ ಅನಿಸುತ್ತೆ, ಆದರೆ ನಿಜವಾದ ಹೂವು ಅಲ್ಲ ಅದು. ಆ ನೀರಲ್ಲಿ ಹಾಕಿ ಎಷ್ಟೊತ್ತಿಟ್ರೇನು ಹಾಳಾಗೋದು ಇಲ್ಲ, ಒದ್ದೆ ಆಗೋದಿಲ್ಲ, ಏನೂ ಇಲ್ಲ. ತುಂಬ ಚೆನ್ನಾಗಿದೆ. ತುಂಬ ದಿನ ಆಯಿತು ತರಿಸ್ಕೊಂಡು, ಆದರೆ ಇವತ್ತು ಉಪಯೋಗಿಸಿದ್ದು ಅದನ್ನು. ದೊಡ್ಡ ದೊಡ್ಡ ಉರುಳಿಗಳಿದ್ದರೆ ಅದರಲ್ಲಿ ಪೂರ್ತಿ ಆ ಥರ ಬಿಳಿ ಹೂಗಳು ಹಾಕಿ ಮಧ್ಯದಲ್ಲಿ ಅಲ್ಲೊಂದು ಇಲ್ಲೊಂದು ಕೆಂಪು ಹೂಗಳು ಹಾಕಿಬಿಟ್ರೆ ಎಷ್ಟು ಚೆಂದ ಕಾಣುತ್ತೆ. ಆದರೆ ನಾನು ಇವತ್ತು ಬರೀ ಒಂದು ನಾಲ್ಕು ಹೂ ಹಾಕಿ ಅದನ್ನು ಡೆಕೋರೇಟ್ ಮಾಡಿದ್ದು. ಮತ್ತು ಫೈನಲಿ ನಮ್ಮ ಮನೇಲಿ ಈ ಥರ ಸುಮಾರು ಗಿಡಗಳಿದೆ ಅಲ್ವಾ, ಒಳಗಡೆ ಇಂಡೋರು ಆರ್ಟಿಫಿಷಿಯಲ್ ಗಿಡಗಳು, ಅದಕ್ಕೆಲ್ಲದಕ್ಕೂ ಲೈಟಿಂಗ್ ಸುತ್ತಿ ಅದೇನೋ ಒಂಥರ ಚೆನ್ನಾಗಿ ಕಾಣುತ್ತೆ. ಹಬ್ಬದ ದಿನ ಮನೆ ಪೂರ್ತಿ, ಎಸ್ಪೆಷಲಿ ದೀಪಾವಳಿ ಹಬ್ಬದ ದಿನ ಜಿಗಿ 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 ಅಂತ ಇದ್ದರೆ ಚೆನ್ನಾಗಿ ಕಾಣುತ್ತೆ. ಅದೇ ಅಲ್ವಾ ದೀಪಾವಳಿ ಸಂಭ್ರಮ ಅಂದರೆ, ನಮಗೆ ಖುಷಿ ಆಗೋ ಥರ ಇರೋದು, ನಮ್ಗೆ ಖುಷಿ ಆಗೋ ಥರ ಮನೇನ ನಮ್ಮನ್ನು ನಾವು ಅಲಂಕಾರ ಮಾಡಿಕೊಂಡು ಖುಷಿ ಖುಷಿಯಾಗಿ ಹಬ್ಬ ಹಬ್ಬ ಆಚರಿಸಿದ್ರೆ ಅದಕ್ಕಿಂತ ಮುಖ್ಯ ಮಿಗಿಲಾದದ್ದು ಬೇರೆ ಏನೂ ಇಲ್ಲ ಅನಿಸುತ್ತೆ. ಈ ಅಲಂಕಾರದ ಮಧ್ಯೆ ದೀಪಾವಳಿ ದಿನ ಮಳೆ ಕರೆಕ್ಟಾಗಿ ಅಟೆಂಡೆನ್ಸ್ ಹಾಕ್ಬಿಡುತ್ತೆ. ದೀಪಾವಳಿನಲ್ಲಿ ಮಳೆ ಬಂದಿಲ್ಲ ಅಂತಂದರೆ ಅದು ದೀಪಾವಳಿನೇ ಅಲ್ಲ ಅಂತ ಅನಿಸ್ಬಿಡುತ್ತೆ. ಈ ವರ್ಷ ಆದರೂ ವಾಸಿ ಪಟಾಕಿ ಹೊಡೆಯೋ ಸಮಯದಲ್ಲಿ ಮಳೆ ಇರಲಿಲ್ಲ. ಕೆಲವು ವರ್ಷ ಏನಾಗೋಗುತ್ತೆ, ಪಟಾಕಿ ಹೊಡೆಯೋಕ್ಕೆ ಆಗಲ್ಲ, ಅಷ್ಟು ಧೂ ಅಂತ ಸಂಜೆ ಹೊತ್ತೇ ಮಳೆ ಸುರಿತಿರುತ್ತೆ. ಪಟಾಕಿ ಅಂತಿದ್ದಾಗೆ ನೆನಪಾಯಿತು, ನಮ್ಮ ಕಾಲದಲ್ಲಿ ಪಟಾಕಿ ಬೇರೆ ಥರ ಇರೋದು. ನಮ್ಮ ಕಾಲ ಅಂತಂದರೆ ನಾವು ಚಿಕ್ಕವರಿದ್ದಾಗ ನಮ್ಮ ಪಟಾಕಿ ಸಂಭ್ರಮನೇ ಬೇರೆ ಥರ ಇರೋದು. ಒಂಥರ ಎಲ್ಲ ಹಂಚ್ಕೊಳ್ಳೋದು, ಎಷ್ಟು ಜನ ಮಕ್ಕಳಿರ್ತಿದ್ವೋ ಎಲ್ಲರಿಗೂ ಇಷ್ಟಿಷ್ಟು ಪಟಾಕಿ ಅಂತ ಹಂಚ್ಕೊಟ್ಬಿಡೋರು, ಅದನ್ನು ಹೋಗಿ ಹೊಡ್ಕೊಂಡು ಬರೋದು, ಆ ಥರ ಎಲ್ಲ ಇರೋದು. ನಮ್ಮ ಮಾವ ಅಂತೂ ಎಲ್ಲರಿಗೂ ಹಂಚಿ ಕೊಟ್ಬಿಡೋರು, ಎಲ್ಲ ಮಕ್ಕಳು ಇಷ್ಟಿಷ್ಟು ಇಟ್ಕೊಂಡಿರೋರು. ನಾನು ಮಾತ್ರ ಆ ಪಟಾಕಿ ಹೊಡಿತಾ ಇರಲಿಲ್ಲ. ಯಾವ್ದಾದ್ರು ಮಕ್ಳುಗಳು ಹೊರಗಡೆಯಿಂದ ಪುಟ್ಟ ಪುಟ್ಟ ಮಕ್ಕಳು ಪಾಪ ಪಟಾಕಿ ಇಲ್ದಿರೋರು ಬಂದು ಕೇಳಿದ್ರೆ ಆ ಮಕ್ಳಿಗೆ ಕೊಟ್ಬಿಡ್ತಾಯಿದ್ದೆ. ನಾನು ಆ ಪಟಾಕಿ ಹೊಡಿತಾ ಇರಲಿಲ್ಲ. ಎಸ್ಪೆಷಲಿ ಈ ಬಿಜ್ಲಿ ಪಟಾಕಿ ಇರೋದು ನೋಡಿ, ಅದೊಂಥರ ಟೈಮ್ ಪಾಸ್ ಪಟಾಕಿ ಅಂತಲೇ ಹೇಳ್ಬೋದು ನಮಗೆ, ಅಂದರೆ ದೊಡ್ಡವ್ರಿಗೆ. ಪುಟ್ಟ ಮಕ್ಕಳಿದ್ದಾಗಂತೂ ಅದೇ ದೊಡ್ಡ ಪಟಾಕಿ ನಮ್ಗಳಿಗೆ. ಬಾಂಬು, ಲಕ್ಷ್ಮೀ ಬಾಂಬೆಲ್ಲ ಹೊಡಿಬೇಕಾದ್ರೆ ಯಾರಾದರೂ ದೊಡ್ಡವ್ರು ಇರಬೇಕಾಯ್ತು. ಆ ಬೈ ಬಿಜ್ಲಿ ಹೊಡ್ಕೊಳ್ಳೋದಂದರೆ ಆ ಹೋಗಿ ಹೊಡ್ಕೊಳ್ಳಿ ಅಂತ ಹೇಳ್ಬಿಡೋರು ಮನೆಯಲ್ಲಿ. ಪಟಾಕಿ ಬಗ್ಗೆ ಮಾತಾಡ್ತಿದ್ರೇ ಏನೋ ಒಂಥರ ಸಂಭ್ರಮ ಜಾಸ್ತಿ ಆಗಿಬಿಡುತ್ತೆ. ಮತ್ತು ನೋಡಿ ಇಲ್ಲಿ ನಮ್ಮ ಮನೇನ ಹೇಗೆ ಅಲಂಕಾರ ಮಾಡಿದ್ದೀವಿ ದೀಪಾವಳಿಗೆ ಅಂತ. ಸಿಂಪಲ್ ಆಗಲಿ candles, L E D candles ready ಮಾಡ್ತಿದ್ವಲ್ಲ, ಅದನ್ನು ಹಾಗೆ ಸ್ಟೇರ್ಸ್ ಮೇಲೆಲ್ಲ ಇಟ್ಕೊಂಡು ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ಇಟ್ಕೊಂಡು ಬಂದಿದ್ದೀವಿ. ಮತ್ತು ಆವಾಗಲೇ ತೋರಿಸ್ದಂಗೆ ಎಲ್ಲ ಗಿಡಗಳಿಗೂ ಈ ಕಾಪರ್ ಎಲ್ ಇ ಡಿ ಲೈಟ್ಸ್ನ ಸುತ್ತಿದ್ವಿ.
ಇಡೀ ಮನೆ ಜಗ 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 ಅಂತ ಇತ್ತು. ಅದು ದೇವ್ರ ಮನೇಲಂತೂ ಉರುಳಿನಲ್ಲಿ ಎಲ್ಲ ದೀಪ ಹಚ್ಬಿಟ್ಟು ಎಲ್ಲ ದೀಪಗಳನ್ನ ಹಚ್ಚಿ ಲೈಟ್ ಆರಿಸಿ ಮನೇನ ನೋಡಿದಾಗ ಏನೋ ಒಂಥರ ಹೊಸ ಕಳೆ ಬಂದಿದೆ ಅಂತ ಅನಿಸುತ್ತೆ. ಈಗೆಲ್ಲ ಈ ಲೈಟ್ಗಳು ಬಂದಿದೆ, ಅಲಂಕಾರ ಮಾಡೋದು ತುಂಬ ಸುಲಭ. ಆದರೆ ನಾವು ಚಿಕ್ಕವರಿದ್ದಾಗ ದೀಪಾವಳಿನಲ್ಲಿ ಎಲ್ಲ ಹಣತೆನೇ ಹಚ್ಚಬೇಕಾಗಿತ್ತು. ನಮ್ಮ ಅಜ್ಜಿ ಎಲ್ಲನೂ ಹಣತೆಲೇ ದೀಪ ಹಚ್ಚೋರು. ಅಂದರೆ ನಮ್ಮ ಮನೇಲೂ ಹಣತೆಲೇ, ಬಟ್ ದೀಪಾವಳಿಲಿ ಒಂದಿನ ನಾವು ನಮ್ಮ ಅಜ್ಜಿ ಮನೆಗೆ ಹೋಗೇ ಹೋಗ್ತಾಯಿದ್ವಿ. ಅವ್ರ ಪಾಪ ಎಣ್ಣೆ ಎಲ್ಲ ಹಾಕಿ ಹಚ್ಚಿ ಕೊಡೋರು. ನಾನು ನನ್ನ ಕಸಿನ್ಸ್ ಎಲ್ಲ ಪೂರ್ತಿ ಇದ್ರ ಮೇಲೆ ಕಾಂಪೌಂಡ್ ಮೇಲೆ ಇಟ್ಕೊಂಡು ಬರ್ತಾಯಿದ್ವಿ. ಒಂದು ಕಡೆಯಿಂದ ಇಟ್ಕೊಂಡು ಬಂದರೆ ಇನ್ನೊಂದು ಕಡೆಯಿಂದ ಆರೇ ಹೋಗಿರೋದು. ಎಷ್ಟು ಸಲ ಹಚ್ಚಿದ್ರು ಆರಿ ಆರಿ ಹೋಗೋದು. ಮತ್ತೊಂದು ಏನು ಮಾಡ್ತಿದ್ವಿ ಅಂತಂದರೆ, ನಮ್ಮ ಮನೆಯಲ್ಲಿ ಈ ಕೋಕೋ ಕೋಲಾ ಬಾಟ್ಲ್ದು ಕ್ಯಾಪ್ ಇರುತ್ತೆ ನೋಡಿ, ಆ ಕ್ಯಾಪ್ನ ತುಂಬ ತಂದ್ಬಿಡ್ತಾಯಿದ್ವಿ. ನಾನು ನನ್ನ ತಮ್ಮ ಯಾವ್ದಾದ್ರು ಬೇಕ್ರಿಗೆ ಹೋಗಿ ಹೇಳಿರೋ ನನ್ನ ತಮ್ಮ ಅದನ್ನೆಲ್ಲ ಜಾಸ್ತಿ ತೊಗೊಂಡು ಬಂದ್ಬಿಟ್ಟು ಅದರಲ್ಲಿ ಕ್ಯಾಂಡ್ಲ್ ಫಿಲ್ ಮಾಡಿಬಿಟ್ಟು ಬತ್ತಿ ಇಟ್ಬಿಡ್ತಾಯಿದ್ವಿ. ಇಡೀ ಕಾಂಪೌಂಡ್ ಮೇಲೆ ಇಟ್ಕೊಂಡು ಬರ್ತಾಯಿದ್ವಿ ಅದನ್ನು ಕೂಡ. ಅದು ಒಂಥರ ಚೆನ್ನಾಗಿರೋದು. ಆಯಾ ಫೇಸಲ್ಲಿ ಆಯಾ ಆಚರಣೆಗಳು ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಹೋದ ವರ್ಷ ಒಂಥರ ಚೆನ್ನಾಗಿತ್ತು ಅನಿಸುತ್ತೆ, ಈ ವರ್ಷ ಇನ್ನೊಂದು ಥರ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಪ್ರತಿ ವರ್ಷವೂ ಏನಾದರೂ ಒಂದು ಹೊಸತು ಹೊಸತು ಹುಡುಕಿ ಹೊಸ ಹೊಸ ಥರ ಆಚರಣೆ ಮಾಡಬೇಕು ಅಂತ ಅನಿಸುತ್ತೆ. ಜೀವನದಲ್ಲಿ ಅದೇ ಅಲ್ವಾ ಮುಖ್ಯ. ಒಂದು ಕಡೆ ಸ್ಟ್ಯಾಗ್ನೆಂಟ್ ಆಗಿಬಿಡ್ಬಾರ್ದು, ಏನಾದರೂ ಹೊಸದು ಯೋಚಿಸ್ಬೇಕು, ಮುಂದೆ ಹೋಗ್ತಾ ಇರಬೇಕು, ಏನಾದರೂ ಕ್ರಿಯೇಟಿವ್ ಆಗಿ ಮಾಡಬೇಕು. ಒಂದೇ ಥರ ಸಾಕ್ತಾ ಇದ್ದರೆ ಲೈಫ್ ತುಂಬ ಬೋರ್ ಅಂತ ಅನಿಸ್ಬಿಡುತ್ತೆ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ. ಹಾಗಾಗಿ ಏನಾದರೂ ಹೊಸದು ಲ ಹೊಸತು ಅಥವಾ ಲೈಫ್ನ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಮಾಡ್ಕೊಳ್ಳೋಕ್ಕೆ ಅಥವಾ ನಮ್ಮ ಜೀವನನ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಹೇಗೆ ಮಾಡ್ಬೋದು ಅಂತ ಯೋಚಿಸಿ ಬದುಕೋದ್ರಲ್ಲಿ ಅರ್ಥ ಇದೆ ಅಂತ ನನ್ನ ಭಾವನೆ. ಈ ವಿಡಿಯೋಸ್ ಎಲ್ಲ ತುಂಬ ದಿನಗಳ ನಂತರ, ತುಂಬ ವರ್ಷಗಳ ನಂತರ ನೋಡಿದ್ರೇನು ಎಷ್ಟು ಚೆನ್ನಾಗಿ ಅನಿಸುತ್ತೆ. ಓ, ಈ ಥರ ಮಾಡಿದ್ವಾ ಈ ವರ್ಷದ ದೀಪಾವಳಿ, ಈ ಥರ ಮಾಡಿದ್ವಾ ಅಂತ ನನಗೆ ನಾನೇ ನೋಡ್ಕೊಂಡಾಗ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಮನೆಯನ್ನೆಲ್ಲ ಸಿಂಗರ್ಸಿದ್ದಾಯಿತು. ಈಗ ನಾವು ರೆಡಿಯಾಗಿ ಬಂದು ಈಗ ಉರುಳಿ ಇಟ್ಟಿದ್ನಲ್ಲ ಅದನ್ನು ದೀಪ ಹಚ್ತಾ ಇದ್ದೀನಿ. ಇದು ನಾನು ಡ್ರೆಸ್ ತುಂಬ ಜನ ಕೇಳ್ತಾ ಇದ್ರಿ ಶಾರ್ಟ್ ವಿಡಿಯೋ ನೋಡಿಬಿಟ್ಟು, ಹೊಲಿಸಿದ್ದ ಎಲ್ಲಿ ತಗೊಂಡಿದ್ದು ಡೀಟೇಲ್ಸ್ ಕೊಡಿ ಅಂತ ಹೇಳಿ. ಇದು ನಾನು ಅಮಾಲಿ ಅನ್ನೋ ಒಂದು ವೆಬ್ಸೈಟಿಂದ ತರಿಸ್ಕೊಂಡಿದ್ದು. ಅಲ್ಲಿ ಪೂರ್ತಿ ಇದೇ ಥರ ಟ್ರೆಡಿಷ್ನಲ್ ಆಗಿರೋ ಕುರ್ತಾ ಮತ್ತು ದುಪಟ್ಟ ಮಾತ್ರ ಕೊಡ್ತಾರೆ, ಮತ್ತು ಪ್ಯೂರ್ ಕಾಟನ್ ಜರಿ ಕುರ್ತಾ ಸೆಟ್ ಎಲ್ಲ ಸಿಗುತ್ತೆ. ನನಗೆ ಇದು ತುಂಬ ಇಷ್ಟ ಆಯಿತು, ಹಾಗಾಗಿ ಇದೊಂದು ಮತ್ತು ಬ್ರೌನ್ ಕಲರ್ ಎರಡು ಕಲರಲ್ಲಿ ತರಿಸ್ಕೊಂಡಿದ್ದೆ. ದೀಪಾವಳಿ ಸಂಜೆಗೆ ನಾವೆಲ್ಲರೂ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿದ್ದೀವಿ. ಸಮನ್ವಿ ಒಂದು ಪ್ಯಾರೆಟ್ ಗ್ರೀನ್ ಕಲರ್ದು ಗಾಗ್ರಾ ಚೋಳಿ, ಆಮೇಲೆ ನಮ್ಮ ಗುಂಡಣ್ಣಂದು ಒಂಥರ ಗೋಲ್ಡನ್ ಕಲರ್ ಕುರ್ತಾ ಪೈಜಾಮ ಸೆಟ್ ಹಾಕ್ಕೊಂಡಿದ್ದಾನೆ. ಆದರೆ ಅವನು ಸ್ವಲ್ಪ ಕ್ರ್ಯಾಂಕಿ ಆಗಿದ್ದ, ಯಾಕಂತಂದರೆ ಪಟಾಕಿ ಹೊಡಿತಿದ್ರಲ್ಲ, ಅವನಿಗೆ ಇದು ತುಂಬ ಹೊಸದು. ಡಮ್ ಡಮ್ ಪಟಾಕಿ ಹೊಡೆದ್ರೆ ಅಷ್ಟು ಭಯ ಇಲ್ಲ, ಬೆಚ್ಚಿ ಬೀಳ್ತಾ ಇದ್ದ. ಆದರೆ ಈ ಫ್ಲವರ್ ಪಾಟ್ ನೋಡಿಬಿಟ್ರಂತೂ ಹೋ ಅಂತ ಅಳ್ತಾ ಇದ್ದಾನೆ. ನಾವು ವೀಡಿಯೋ ಮಾಡ್ಕೊಂಡಿರೋ ಎಲ್ಲದರಲ್ಲೂ ಬರೀ ಅವನದೇ ಶಬ್ದ ಇದೆ. ಸಮನ್ವಿನೂ ಹಾಗೇನೆ ಪುಟ್ಟ ಮಗು ಇದ್ದಾಗ ಅಳ್ತಾನೇ ಇದ್ಲು. ಈಗೀಗ ಕಾಯ್ತಾ ಇರ್ತಾಳೆ, ಯಾವಾಗ ಪಟಾಕಿ ಹೊಡೆಯೋಣ ಪಪ್ಪ, ಬನ್ನಿ ಪಪ್ಪ ಪಟಾಕಿ ಹೊಡೆಯೋಣ ಅಂತ ಪೀಡಿಸಿ ಅವಳು ಅವರಪ್ಪ ಮೂರು ದಿನನೂ ಬಿಡ್ದಂಗೆ ಪಟಾಕಿ ಹೊಡೆದಿದ್ದಾರೆ. ಅದು ಹಾಗೇನೆ ಮಕ್ಕಳಿಗೆ ಪಟಾಕಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಹೊಡಿಯೋಕ್ಕಿಲ್ದಿದ್ರು ನೋಡಿ ಎಂಜಾಯ್ ಮಾಡ್ತಾರೆ ತುಂಬಾ. ಮತ್ತು ನಿಮ್ಮ ಮನೇಲೆಲ್ಲ ದೀಪಾವಳಿ ಹಬ್ಬನ ಹೇಗೆ ಆಚರಿಸಿದ್ರಿ? I hope ಎಲ್ಲರೂ ಚೆನ್ನಾಗಿ ಆಚರಿಸುತ್ತೀರಾ, ಖುಷಿಯಾಗಿ ಪಟಾಕಿ ಹೊಡೆದು ಚೆನ್ನಾಗಿ ಕಜ್ಜಾಯ ಎಲ್ಲ ಮಾಡಿ ತಿಂದಿರ್ತೀರ ಅಂತ. ನನಗೆ ಕಜ್ಜಾಯ ಅಂದರೆ ತುಂಬ ಇಷ್ಟ, ಆದರೆ ನಂಗೆ ಮಾಡೋಕ್ಕೆ ಬರಲ್ಲ. ಪ್ರತಿ ವರ್ಷ ಯೂಶ್ವಲಿ ನಮ್ಮ ಅತ್ತೆ ಮಾಡೋರು, ಈ ವರ್ಷ ಅವ್ರಿಗೂ ಮಾಡೋಕ್ಕಾಗಿಲ್ಲ. ಹಾಗಾಗಿ ಈ ವರ್ಷದ ಕಜ್ಜಾಯ ಹೊರಗಡೆಯಿಂದ ಕೊಂಡ್ಕೊಂಡು ಬಂದಿದ್ದಾಯಿತು. ನೋಡೋಣ, ಮುಂದಿನ ವರ್ಷ ಅಂದ್ಕೊಂಡಿದ್ದೀನಿ ನಾನು ಕಜ್ಜಾಯ ಮಾಡೋಣ ಅಂತ. ನೋಡೋಣ, ಗುಂಡಣ್ಣ ಅಷ್ಟರಲ್ಲಿ ನಾನು ಸ್ವಲ್ಪ ದೊಡ್ಡವನು ಆಗಿರ್ತಾನೆ, ಮಾಡೋಕ್ಕೆ ಸ್ವಲ್ಪ ಬಿಡುವು ಸಿಗುತ್ತೆ. ಮುಂದಿನ ವರ್ಷ ಖಂಡಿತ ಟ್ರೈ ಮಾಡ್ತೀನಿ. ಮತ್ತಿಲ್ಲಿ ನಮ್ಮ ಗುಂಡಣ್ಣ ನೋಡಿ, ಇಲ್ಲಿ ಅವನಿಗೆ ಆ ನೆಕ್ಲೆಸ್ ತುಂಬ ಇಷ್ಟ ಆಗೋಗಿದೆ. ನಾನು ಹಾಕ್ಕೊಂಡಿರೋದು ಹಾಕಿ ಕೀಳ್ತಾ ಇದ್ದಾನೆ, ಬೇಕು ಬೇಕು ಅಂತ ಹೇಳಿ. ಮುದ್ದು ಅದು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾನೆ. ಫೋಟೋ ಮಾತ್ರ ತೆಗೆಸ್ಕೊಳ್ಳೋದಿಲ್ಲ. ಯಪ್ಪ ಎಷ್ಟು ಹಿಂಗೆ ತಿರುಗು ಹಂಗೆ ತಿರುಗು ಅಂತ ಹೇಳಿ ಅವನು ಒಂದು ಎರಡು ಫೋಟೋ ತೆಗಿಯೋ ಅಷ್ಟರಲ್ಲೇ ಸಾಕು ಸಾಕು ಹೋಗೋಗುತ್ತೆ ನಮಗಂತೂ. ನಮ್ಮ ಸಮನ್ವಿ ಅಂತೂ ಖುಷಿ ಒಳಗೆ ಹೂಕೊಂಡ ಇಟ್ಟು ಅದು ಬಂದ್ರಂತೂ ಫುಲ್ ಖುಷಿ ಏ ಅಂತ ಕಿರ್ಚ್ತಾ ಇರ್ತಾಳೆ. ನನಗೂ ತುಂಬ ಇಷ್ಟ ಹೂಕುಂಡಕ್ಕಿಂತ ಭೂಚಕ್ರ ಇರುತ್ತೆ ನೋಡಿ, ಅದು ನನ್ನ ತುಂಬ ಫೇವ್ರೇಟು. ಕೈಯಲ್ಲಿ ಒಂದು ನಾಲ್ಕೈದು ಜೋಡಿಸ್ಕೊಂಡ್ಬಿಟ್ಟಿರ್ತೀನಿ, ಒಂದಾದ್ಮೇಲೆ ಒಂದು ಹಿಟ್ಟು ಹಚ್ತಾನೆ ಇರ್ತೀನಿ. ಆದರೆ ಈ ವರ್ಷ ಆ ಥರ ಮಾಡೋಕ್ಕಾಗಲೇ ಇಲ್ಲ, ಯಾರೂ ಇರಲಿಲ್ಲ ಮಗುನೇ, ಎಲ್ಲರೂ ಒಂದೊಂದು ಕಡೆ ಒಂದೊಂದು ಕಡೆ ಹೋಗ್ಬಿಟ್ಟಿದ್ರು. ಹಾಗಾಗಿ ಈ ಸಲ ಎಲ್ಲರೂ ಒಟ್ಟುಗೂಡಿ ಹಬ್ಬ ಆಚರಿಸೋಕ್ಕಾಗಲೇ ಇಲ್ಲ. ಹಾಗೂ ಬಿಡಬಾರ್ದು ಆಸೆ ನನಗೆ, ಹೋಗಿ ಒಂದು ಎರಡಾದರೂ ಹಚ್ಚಿ ಬರೋಣ ಅಂತ ಹೇಳಿ ಜಾನು ಎತ್ಕೊಂಡಿದ್ದಾಗ ಹೋಗಿ ಒಂದು ಎರಡು ಹೂಕೊಂಡ ಒಂದೆರಡು ಭೂಚಕ್ರ ಹಚ್ಬಿಟ್ಟು ಬಂದ್ಬಿಟ್ಟೆ. ಅವ್ನು ಬೇರೆ ಹೂವು ಅಂತ ಅಳ್ತಿದ್ನ, ಒಂಥರ ಮನ್ಸಿಗೆ ಹಿಂಸೆ ಆಗುತ್ತೆ. ಸರಿ ಎರಡೇ ಎರಡು ಹಚ್ಬಿಟ್ಟು ಒಳಗೆ ಓಡೋಗಿ ಅವ್ನು ಎತ್ಕೊಂಡು ಕೂತ್ಕೊಂಡಿದ್ದೆ.
ಬೇಡ ಅಂದಿದ್ರೆ ಮತ್ತೆ ಅಮ್ಮ ನಾನು ಅಳ್ತಾ ಇದ್ದಾನೆ ಪಾಪ.
ಕೇಳಿಸ್ತಲ್ಲ ಅವನು ಅಳ್ತಾ ಇದ್ದಿದ್ದು, ಅಯ್ಯೋ ಪಾಪ ಅನಿಸುತ್ತೆ. ಅದಕ್ಕೆ ಬೇಜಾರು ಮಾಡಿ ಭಯ ಪಡಿಸಿ ನಾವು ಆಚರಿಸೋದು ಏನು ಚೆನ್ನಾಗಿರತ್ತೆ ಅಂತ ಹೇಳಿ ಅವನ್ನ ಎತ್ಕೊಂಡು ಒಳಗೆ ಹೋಗ್ಬಿಟ್ಟೆ. ಇನ್ನು ಮಿಕ್ಕಿದೆಲ್ಲ ಸಮನ್ವಿ ಅವರಪ್ಪನೇ ಪೂರ್ತಿ ಪಟಾಕಿ ಹಚ್ಚಿದ್ರು. ನಾವು ಎಲ್ಲ ಚಿಕ್ಕ ವಯಸ್ಸಲ್ಲಿ ಹೀಗೆ ಮಾಡ್ತಿದ್ವಿ ಅಂತ ಅನ್ಸುತ್ತೆ. ನನ್ಗೆ ನೆನಪಿದೆ, ನನ್ನ ತಮ್ಮ ಕೂಡ ಹಾಗೆ ಅಳೋನು. ನಮ್ಮ ಅಜ್ಜಿ ತಾತ ಅವನ್ನ ಒಳಗೆ ಕೂರಿಸ್ಕೊಂಡು ಕೂತಿರೋರು. ನಾವೆಲ್ಲ ಪಟಾಕಿ ಹೊಡಿಬೇಕಾದ್ರೆ ಅವ್ನು ಹತ್ಕೊಂಡು ಒಳಗೆ ಪಟಾಕಿ ಬೈಯಕ್ಕೆ ಒಳಗೆ ಕೂತಿರೋನು ಯಾವಾಗಲೂ.
Happy Deepavali.
ದುಡ್ಡು ಹೇಳ್ತೀವನ ಅಂತ. ಸರಿ ಸರಿ ಸರಿ, ಬೇಡ ಬೇಡ.
ನೋಡಿದ್ರಲ್ಲ, ನಮ್ಮ ಮನೇಲಿ ಈ ವರ್ಷದ ದೀಪಾವಳಿ ಸಂಭ್ರಮ ಹೀಗಿತ್ತು. ಸಿಂಪಲ್ ಆ್ಯಂಡ್ ಬೆಸ್ಟ್ ಆ್ಯಂಡ್ ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಹಬ್ಬ ಎಲ್ಲ ಆದಮೇಲೆ ಊಟ ಎಲ್ಲ ಮುಗಿಸಿದ್ಮೇಲೆ ನಮ್ಮ ಪುಟಾಣಿ ಎಲ್ಲ ಕ್ಯಾಂಡಲ್ಸ್ ಎಲ್ಲ ಆಫ್ ಮಾಡ್ಕೊಂಡು ಬರ್ತಿದ್ದಾಳೆ ಎಲ್ಲ ತೆಗೆದಿಡೋದಕ್ಕೆ. ಸೊ ಈ ವರ್ಷದ ದೀಪಾವಳಿ ಹಬ್ಬದ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಹೇಗೆ ಅನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ, ಮತ್ತು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಸರಿನಾ? ಸರಿ, ಮತ್ತೆ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋನಲ್ಲಿ, ಸರಿನಾ? Until then take care, tata, bye.